ನಾನಿವತ್ತು ಪುಟ್ಟದಾದ ವ್ಲಾಗ್ ಮಾಡ್ತಾಯಿದ್ದೀನಿ, ಗೌರಿ ಗಣೇಶ ಹಬ್ಬದ ವ್ಲಾಗ್. ಮೊದಲನೇದಾಗಿ ಎಲ್ರಿಗೂ ಹ್ಯಾಪಿ ಗೌರಿ ಗಣೇಶ. ತುಂಬಾ ಲೇಟ್ ಆಗ್ತಿರ್ಬೋದು ಈ ವ್ಲಾಗ್ ಬರೋಕ್ಕೆ, ಸಮ್ ರೀಸನ್ಸಿಂದ ಸ್ವಲ್ಪ ಲೇಟ್ ಆಗ್ತಿದೆ ವ್ಲಾಗ್ ಎಲ್ಲ ಬರೋದಕ್ಕೆ. ಹಾಗೆ ನಾವು ಗೌರಿ ಗಣೇಶ ಹಬ್ಬ ಇದ್ದಿದ್ದರಿಂದ ನಾಗರ ಪೂಜೆ ಮಾಡೋಕ್ಕೆ ವಿದ್ರಾಶ್ವತ್ಥಕ್ಕೆ ಹೋಗಿದ್ವಿ. ನಾವು ಮಾಡ್ತಿಲ್ಲ, ಅಮ್ಮ ಮಾಡ್ತಿದ್ದಾರೆ. ನಾವು ನಮ್ಮ ಮನೆ ದೇವ್ರಿಗೆ ಹೋದಾಗ ಮಾಡ್ಕೊಬಂದಿದ್ವಿ. ಆ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ. ನೋಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ, ನೋಡಿ. ಹಾಗೆ ನಾನು ವಿದ್ರಾಶ್ವತ್ಥದ ಒಂದು ಜಾಗದ ಎಲ್ಲನೂ ತೋರಿಸಿದ್ದೀನಿ, ಅದು ಕೂಡ ಒಂದು ವ್ಲಾಗ್ ಮಾಡಿದ್ದೀನಿ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಆ ಲಿಂಕ್ನ ಕೂಡ ಚೆಕ್ ಮಾಡಬಹುದು. ನಾವಿಲ್ಲಿ ನಾಗರ್ ಮಾಡ್ತಾಯಿದ್ರು ಅಮ್ಮ, ಹಾಗೆ ನಾನೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ಪುಟ್ಟದಾದದ್ದು ಒಂದು. ಕೊನೆವರೆಗೂ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಬೇಕು. ನಿಮಗೇನಾದರೂ ಅಭಿಪ್ರಾಯ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಒಳ್ಳೆ ವಿಡಿಯೋಸ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ಬೇಕು. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಒಂಥರ ಖುಷಿ ವಿಡಿಯೋಸ್ ಎಲ್ಲ ಮಾಡಲಿಕ್ಕೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹೋಟೆಲಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ಮನೆಗೆ ಬಂದು ಸಂಜೆ ನಾವು ಹಬ್ಬದ ಅಡುಗೆ ಮಾಡ್ತಾಯಿದ್ದೀವಿ. ಒಂಚೂರು ಪಲಾವು, ಒಬ್ಬಟ್ಟು, ಸ್ವಲ್ಪ ಹೆಸ್ರುಬೇಳೆ ಬಜ್ಜಿ ಎಲ್ಲ ಮಾಡಿದ್ವಿ. ಅದಾದಮೇಲೆ ನನ್ನ ನಾದಿನಿ ಅಂದರೆ ಗುರು ಅವರ ತಂಗಿಗೆ ನಾವು ನಾವು ಸೀರೆನ ಬಾಗಿನ ಕೊಟ್ವಿ ಅವತ್ತು ಸಂಜೆನೇ. ಅದಾದಮೇಲೆ ಅವ್ರನ್ನ ಮನೆಗೆ ಬಿಟ್ಟು ಬಂದ್ವಿ. ಅದಾದಮೇಲೆ ನಮ್ಮ ಅತ್ತೆ ಅವರು ದೇವ್ರಿಗೆ ಗಣೇಶ ಕೂರಿಸಿದ್ರಲ್ಲ ನಮ್ಮ ಏರಿಯಾದಲ್ಲಿ, ಅಲ್ಲಿ ಪ್ರಸಾದ ಎಲ್ಲ ಮಾಡಿಸಿದ್ರು. ಅಲ್ಲಿ ಪೂಜೆಗೆ ಕೊಟ್ಟಿದ್ವಿ. ಸೊ ಅವಲಕ್ಕಿ ಎಲ್ಲ ಮಾಡಿಸಿದ್ರು, ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ನಮ್ಮಮ್ಮ ನನಗೆ ಬಾಗಿನ ಕೊಡ್ತಾಯಿದ್ದಾರೆ. ಆ್ಯಂಡ್ ಇದು ನಮ್ಮ ಏರಿಯಾ ಗಣಪತಿ. ಹಾಗೆ ಇಲ್ಲಿ ನಮ್ಮಮ್ಮ ನನಗೆ ಅರಿಶಿನ ಕುಂಕುಮ ಇಟ್ಟು ನನಗೂ ಕೂಡ ಬಾಗಿನ ಕೊಡ್ತಿದ್ದಾರೆ. ಅದೊಂದು ಪುಟ್ಟ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇಷ್ಟ ಆಗಿತ್ತು ಗೌರಿ ಗಣೇಶ ಹಬ್ಬ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬಾಯ್.